ಭಗವದ್ಗೀತೆ ಅಧ್ಯಾಯ 4, ಜ್ಞಾನಕರ್ಮಸನ್ನ್ಯಾಸಯೋಗ, ಶ್ಲೋಕ 1. ಇಮೌ ವಿವಸ್ವತೆ ಯೋಗಂ ಪ್ರೋಕ್ತವಾನಹಮವ್ಯಯಂ ವಿವಸ್ವಾನ್ಮನವೇ ಪ್ರಾಹ ಮನುರಿಕ್ಷಾಕವೇ ಬ್ರವೀತ್. ಈ ಶ್ಲೋಕದಲ್ಲಿ ಬರುವ ಪದಗಳ ಅರ್ಥ ಹೀಗಿದೆ. ಅಹಂ ನಾನು, ಇಮಂ ಈ, ಅವ್ಯಯಂ ಅವಿನಾಶಿಯಾದ, ಯೋಗಂ ಯೋಗವನ್ನು, ವಿವಸ್ವತೆ ಸೂರ್ಯನಿಗೆ, ಪ್ರೋಕ್ತವಾನ್ ಹೇಳಿದ್ದೆ, ವಿವಸ್ವಾನ್ ಸೂರ್ಯನು, ಮನವೇ ವೈವಸ್ವತ ಮನುವಿಗೆ, ಪ್ರಾಹ ಹೇಳಿದನು, ಮನಃ ಮನುವು, ಇಕ್ಷಾಕವೇ ರಾಜ ಇಕ್ಷಾಕುವಿಗೆ, ಅಬ್ರವೀತ್ ಹೇಳಿದನು. ಈ ಶ್ಲೋಕದ ಅರ್ಥ ಹೀಗಿದೆ. ನಾನು ಈ ಅವಿನಾಶಿಯಾದ ಯೋಗವನ್ನು ಸೂರ್ಯನಿಗೆ ಹೇಳಿದ್ದೆ. ಸೂರ್ಯನು ತನ್ನ ಪುತ್ರನಾದ ವೈವಸ್ವತ ಮನುವಿಗೆ ಹೇಳಿದನು ಮತ್ತು ಮನುವು ತನ್ನ ಪುತ್ರ ರಾಜ ಇಕ್ಷಾಕುವಿಗೆ ಹೇಳಿದನು. ಈ ಶ್ಲೋಕದ ವಿವರಣೆ ಹೀಗಿದೆ. ಈ ಅಧ್ಯಾಯದ ಪೀಠಿಕೆಯಲ್ಲಿ ಹೇಳಿದಂತೆ ವೇದದಲ್ಲಿರುವ ಸತ್ಯವನ್ನೇ ನಾನು ಹೇಳುತ್ತಿರುವುದು ಎಂದು ಭಗವಂತನು ಇಲ್ಲಿ ಹೇಳುತ್ತಿದ್ದಾನೆ. ಸೃಷ್ಟಿಯ ಆರಂಭದಲ್ಲಿ ತಾನೇ ಸ್ವತಃ ವೇದದ ಜ್ಞಾನವನ್ನು ಸೂರ್ಯನಿಗೆ ತಿಳಿಸಿದಾಗಿಯೂ, ಸೂರ್ಯದೇವನು ಅದನ್ನು ತನ್ನ ಮಗನಾದ ಮನುವಿಗೆ ಕಲಿಸಿದುದಾಗಿಯೂ, ಅಯೋಧ್ಯೆಯನ್ನು ಬಹಳ ಕಾಲ ಆಳಿದ ಸೂರ್ಯವಂಶನಾದ ಇಕ್ಷ್ವಾಕುವಿಗೆ ಮನುವು ಕಲಿಸಿದುದಾಗಿಯೂ ಭಗವಂತನು ಘೋಷಿಸುತ್ತಾನೆ. ವೇದ ಎಂಬ ಶಬ್ದವು ವಿದ್ ಎಂಬ ಧಾತುವಿನಿಂದ ಉತ್ಪತ್ತಿಯಾದುದು. ವಿದ್ ಎಂದರೆ ತಿಳಿಯುವುದು ಎಂದರ್ಥ. ಆದ್ದರಿಂದ ವೇದ ಎಂದರೆ ಜ್ಞಾನ ಎಂದರ್ಥ. ಮನುಷ್ಯನಲ್ಲಡಗಿರುವ ಆತ್ಮನ ಜ್ಞಾನವನ್ನು ಮತ್ತು ಅದಕ್ಕೆ ಬೇಕಾದ ಸಾಧನ ಮಾರ್ಗಗಳನ್ನು ತಿಳಿಸುವುದೇ ವೇದಗಳ ಮುಖ್ಯ ವಿಷಯ. ಇದು ಸನಾತನವಾದುದು. ವಿದ್ಯುತ್ ಶಕ್ತಿಯನ್ನು ಮೊದಲು ಕಂಡು ಹಿಡಿದ ವಿಜ್ಞಾನಿಗಿಂತ ಮುಂಚೆಯೇ ವಿದ್ಯುತ್ ಶಕ್ತಿ ಅಸ್ತಿತ್ವದಲ್ಲಿ ಇತ್ತು. ಅದರ ಅಸ್ತಿತ್ವವನ್ನು ನಾವು ಮರೆತರೂ ವಿದ್ಯುತ್ ಶಕ್ತಿ ಇರುತ್ತದೆ. ಈ ದೃಷ್ಟಿಯಲ್ಲಿ ವಿದ್ಯುತ್ ಶಕ್ತಿ ನಿತ್ಯವಾದುದು. ಹಾಗೆಯೇ ಆತ್ಮನು ಕೂಡ ಸನಾತನ ವಸ್ತು. ಅದನ್ನು ಖಂಡಿತವಾಗಿಯೂ ಇಲ್ಲ ಎಂದ ಮಾತ್ರಕ್ಕೆ ಅದು ನಾಶವಾಗುವುದಿಲ್ಲ. ಆಧುನಿಕ ವಿಜ್ಞಾನಿಯು ಒಪ್ಪುವಂತೆ ವಿಶ್ವ ಸೃಷ್ಟಿಯು ಸೂರ್ಯನಿಂದ ಆರಂಭವಾಗಿರಬೇಕು. ಸೃಷ್ಟಿಯ ವಸ್ತುಗಳಲ್ಲೆಲ್ಲ ಎಲ್ಲ ಶಕ್ತಿಗಳ ಮೂಲವಾದ ಸೂರ್ಯನು ಮೊದಲು ಸೃಷ್ಟಿಯಾಗಿರಬೇಕು. ಈ ರೀತಿಯಲ್ಲಿ ಪರಮಶ್ರೇಷ್ಠವಾದ ಆತ್ಮಜ್ಞಾನವು ಪ್ರಪಂಚಕ್ಕೆ ಕೊಡಲ್ಪಟ್ಟಿದೆ. ವೇದದ ವಿಷಯವು ಆತ್ಮಜ್ಞಾನವಾದುದರಿಂದ ಅದನ್ನು ಸಂಪೂರ್ಣವಾಗಿ ವಿವರಿಸುವುದು ಅಸಾಧ್ಯವಾದ ಕೆಲಸ.
ಆತ್ಮಾನುಭವವನ್ನು ಶಬ್ದಗಳಲ್ಲಿ ವಿವರಿಸಲಾಗುವುದೇ ಇಲ್ಲ. ಆದ್ದರಿಂದ ಸ್ವತಃ ಈ ವೇದಾಂತ ಗ್ರಂಥಗಳನ್ನು ಅಧ್ಯಯನ ಮಾಡುವವನಿಗೆ ಅದು ಅರ್ಥವಾಗುವುದಿರಲಿ, ಅದನ್ನು ಅವನು ತಪ್ಪು ತಪ್ಪಾಗಿ ಗ್ರಹಿಸುವುದು ಖಂಡಿತ. ಆದ್ದರಿಂದಲೇ ಭಾರತದಲ್ಲಿ ಗುರುಗಳ ಮುಖೇನ ಗ್ರಂಥಗಳನ್ನು ಅಧ್ಯಯನ ಮಾಡುವುದು ಅನಾದಿ ಕಾಲದಿಂದಲೂ ಬಂದ ಸತ್ಸಂಪ್ರದಾಯ. ಆತ್ಮಾನುಭವವನ್ನು ಪಡೆದ ಗುರುಗಳು ಅನೇಕರು ಇಂದಿಗೂ ಇದ್ದಾರೆ. ಹೀಗೆ ಗುರುಗಳಿಂದ ಶಿಷ್ಯನಿಗೆ ಕೊಡಲ್ಪಟ್ಟ ಈ ಬ್ರಹ್ಮವಿದ್ಯೆಯ ಅತಿ ಪ್ರಾಚೀನ ಪರಂಪರೆಯನ್ನು ಇಲ್ಲಿ ಎತ್ತಿ ಹಿಡಿಯಲಾಗಿದೆ.